ಕ್ರೀಡೆ ಸೇರಿದಂತೆ ಯಾವುದೇ ಕ್ಷೇತ್ರದಲ್ಲಿ ಖ್ಯಾತಿ ಗಳಿಸಿದ ಸಾಧಕರ ಸಾಧನೆ ಪುಸ್ತಕದ ರೂಪದಲ್ಲಿ ದಾಖಲೀಕರಣಗೊಂಡರೆ ಮುಂದಿನ ಯುವ ಪೀಳಿಗೆಗೆ ಅದು ಸ್ಫೂರ್ತಿಯಾಗಿ ಉಳಿದುಕೊಳ್ಳಲಿದೆ ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಚೆಪ್ಪುಡಿರ ಎಂ ಪೂಣಚ್ಚ ಅಭಿಪ್ರಾಯಪಟ್ಟಿದ್ದಾರೆ. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆದ ಕೊಡವ ಮಕ್ಕಡ ಕೂಟದ ನೂರ ಐದನೇ ಪುಸ್ತಕ, ಹಾಕಿ ಆಟಗಾರ ಬರಹಗಾರ ಚೆಪ್ಪುಡಿರ ಎ ಕಾರ್ಯಪ್ಪ ರಚಿಸಿರುವ ಕೊಡಗಿನ ಕ್ರೀಡಾಪಟುಗಳ ಜೀವನ ಚರಿತ್ರೆ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪತ್ರಿಕೆಗಳಲ್ಲಿ ಸಾಧಕರ ಸಾಧನೆ ಪ್ರಕಟಗೊಂಡರೆ ಇಂದು ಓದಿ ನಾಳೆ ಮರೆಯುತ್ತೇವೆ. ಆದರೆ ಪುಸ್ತಕದ ರೂಪದಲ್ಲಿ ಹೊರಬಂದರೆ ದಾಖಲೆಯ ರೂಪದಲ್ಲಿ ಸಾಧಕರ ನೆನಪು ಸದಾ ಇರುವುದಲ್ಲದೆ ಯುವ ಸಮೂಹದಲ್ಲಿ ಹೊಸ ಸ್ಫೂರ್ತಿಯನ್ನು ತುಂಬುತ್ತದೆ. ಈಗ ಕೇವಲ ಕ್ರೀಡೆಗೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಕೊಡಗಿನ ಸಾಧಕರು ಗುರುತಿಸಿಕೊಳ್ತಿದ್ದಾರೆ. ಶಿಸ್ತಿಗೆ ಹೆಸರಾದ ಕೊಡಗಿನಿಂದ ಅನೇಕ ಕ್ರೀಡಾಪಟುಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಇದಕ್ಕೆ ಸತತ ಪರಿಶ್ರಮವೇ ಕಾರಣ ಎಂದರು.
ಮಾಡಿಸಿ. See, these articles is a tribute and honors the legacy of the people who have participated. ಇಂಥ ಆರ್ಟಿಕಲ್ಸ್ ಅಳ್ದದ ಪೋಚಿಗೆ ಇನ್ ಟೈಮ್ ಟು ಕಮ್ ಜನ ಐಂಗಳ ಮರಂದನ್ ಬಂದ್ರು. And the way these people have participated at the highest levels, they are like an inspiration to the youngsters of the day. And it is with that inspiration the people who pursue sports or various other disciplines continue to pursue that avocation. So, ಈಗ ಸುಮಾರು ಆರ್ಟಿಕಲ್ಸ್ ಅಲ್ನದ ಆ ಆರ್ಟಿಕಲ್ಸ್ ನ ಕಲೆಕ್ಟ್ ಮಾಡಿದ್ದು ಓರ್ ಬುಕ್ ಪಬ್ಲಿಷ್ ಮಾಡೋ ಡಿಸಿಷನ್ ಎಡ್ತಂಡ ಈ ಕೊಡವ ಮಕ್ಕಳ ಕೂಟ ಐಂಗಕ್ಕೂ my compliments to them. Otherwise, it is known that today's newspapers, tomorrow they don't have much of a value. But the Kodava Makkada Koota has taken the effort and all the people in the background who've gone into bringing out this book, because book uh, publish ಮಾಡೋದು ಅಷ್ಟು ಸುಲಭತ್ರ ಕೆಲಸ ಅಲ್ಲ. ಆ ಆರ್ಟಿಕಲ್ಸ್ ಎಡಿಟ್ ಮಾಡೋದು, ಅದನ್ನ the language has to be edited, it has to be put in a particular form, all of them compiled together. There's lot of dedicate, lot of effort that goes into this.
ಕೊಡಗಿನ ಕ್ರೀಡಾಪಟುಗಳ ಜೀವನ ಚರಿತ್ರೆ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದ ಮಾಜಿ ಸಚಿವ ಎಂಸಿ ನಾಣಯ್ಯ, ಹಾಕಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಲು ಉತ್ತರ ಭಾರತದವರಿಗೆ ಮಾತ್ರ ಅವಕಾಶ ದೊರೆಯುತ್ತಿದ್ದ ಕಾಲದಲ್ಲೇ ಅದನ್ನು ಮೆಟ್ಟಿ ನಿಂತು ರಾಷ್ಟ್ರೀಯ ತಂಡದಲ್ಲಿ ಕೊಡಗಿನವರು ಅವಕಾಶ ಪಡೆದುಕೊಂಡಿರುವುದು ಹೆಮ್ಮೆಯ ವಿಚಾರ ಎಂದರು. ಕೊಡವ ಕೌಟುಂಬಿಕ ಹಾಕಿ ಹಬ್ಬ ಲಿಮ್ಕಾ ಮತ್ತು ಗಿನ್ನಿಸ್ ದಾಖಲೆಯ ಅರ್ಹತೆಯನ್ನು ಪಡೆದುಕೊಂಡಿದೆ. ದೊಡ್ಡ ಮಟ್ಟದ ಈ ಹಾಕಿ ಹಬ್ಬ ಪ್ರತಿ ವರ್ಷ ಒಂದೇ ಸ್ಥಳದಲ್ಲಿ ನಡೆಯುವಂತಾಗಬೇಕು. ಇದಕ್ಕಾಗಿ ಶಾಶ್ವತ ಮೈದಾನದ ವ್ಯವಸ್ಥೆಯಾಗಬೇಕು ಎಂದರು.
ಬಹುಶಃ ಅವರಿಗೆ ಮನಸ್ಸಿಗೆ ಬಂದಿರತಕ್ಕಂಥದ್ದು ಶ್ರೀಮಾನ್ ಕಾರ್ಯಪ್ಪನವರು ಕೂಡ ನಾನು ಹೇಳ್ತೀನಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಹಾಕಿ ಹಾಕಿ ಆಟಗಾರರಲ್ಲಿ ಬೆಳಿಲಿಕ್ಕಿರ್ತಕ್ಕಂಥ, ಮೇಲೆ ಹೋಗ್ಲಿಕ್ಕಿರ್ತಕ್ಕಂಥ ಎಲ್ಲ ಅವಕಾಶವೂ ಕೂಡ ಅವರಿಗಿತ್ತು. ಆದರೆ ಅವರ ಮಾತಿನಲ್ಲಿ ಹೇಳದಿದ್ದರೆ ಆ ಪುಸ್ತಕದಲ್ಲಿ ಎಲ್ಲ ಬರವಣಿಗೆ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈ ಉತ್ತರ ಮತ್ತು ದಕ್ಷಿಣ ಅಂತ ಹೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಬಂದಾಗ ನಮ್ಮ ರಾಷ್ಟ್ರದಲ್ಲಿ ಉತ್ತರದವರು ಬಹಳಷ್ಟು ಲಾಭವನ್ನು ಪಡ್ಕೊಳ್ತಾರೆ, ದಕ್ಷಿಣದವರಿಗೆ ಲಾಭ ಸಿಗೋದಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನ ಬಹುಶಃ ಹಾಕಿಯಲ್ಲಿ ಕೂಡ ನೋಡ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನು ನಾವು ಈಗಲೂ ಕೂಡ ನೋಡ್ತೀವಿ. ಅದಾದ್ರೆ ಅದನ್ನ ಮೆಟ್ಟಿ ನಿಂತು ಕಡೆಗೆ ಹಾಕಿ ವೀಕ್ಷಣೆಯನ್ನು ಮಾಡ್ಲಿಕ್ಕೆ ಹೊರಟ್ರಲ್ಲ, ಬಹುಶಃ ಕೊಡಗಿನಲ್ಲಿ ಈ ಹಾಕಿ ವೀಕ್ಷಣೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ, ಆ ಕಾಲದಲ್ಲಿ ನಿಮಗೆ ಟಿವಿ ಇರಲಿಲ್ಲ, ಆ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಒಂದು ರೇಡಿಯೋ ಇರಬೇಕಾಗಿತ್ತು, ಇಲ್ಲದಿದ್ದರೆ ಧ್ವನಿವರ್ಧಕದಲ್ಲಿ ಮಾತ್ರ ಅದನ್ನು ಕೇಳಬೇಕಾಗಿದ್ದ ಪರಿಸ್ಥಿತಿ ಇತ್ತು. ಅಂತ ಪರಿಸ್ಥಿತಿಯ ಸಂದರ್ಭದಲ್ಲಿ ಈ ಒಂದು ಹಾಕಿ ವೀಕ್ಷಣೆಯನ್ನ ಪ್ರಥಮ ಬಾರಿಗೆ ಕೊಡಗಿನಲ್ಲಿ ಅದನ್ನು ತಂದಿರತಕ್ಕಂಥ ಹೆಮ್ಮೆ ಯಾರಿಗೆ ಅಂತ ಗೊತ್ತೇನು ನಿಮಗೆ? ಪ್ರಥಮ ಬಾರಿಗೆ ಮಾಡಿರ್ತಕ್ಕಂಥ ಹೆಮ್ಮೆ ನನ್ನ ಮನೆ ಪಕ್ಕದಲ್ಲೇ ಇದ್ರು, ಬಹಳ ಉತ್ತಮವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವರೇ ಕೋದಾಡ ಗಣಪತಿಯವರು. ಅಂತ ಉತ್ತಮವಾಗಿರ್ತಕ್ಕ ಅದಾದ ಮೇಲೆ ನಾನು ಹೇಳ್ತೀನಿ, ಬಹುಶಃ ಇದರ ಬಗ್ಗೆ ಮಾಡಿರ್ತಕ್ಕಂಥದ್ದು ನನ್ನ ಒಬ್ಬ ಸಂಬಂಧಿಕ ಶ್ರೀಮಾನ್ ಕಾರ್ಯಪ್ಪನವರು ಅದರ ಪುಸ್ತಕದಲ್ಲಿ ಬರೆದಿದ್ದಾರೆ, ಮನೆಯಪ್ಪನ ಹರೀಶ್ ನಾಚಪ್ಪನವರು. ಅವರು ಒಂದು ದೊಡ್ಡ ಹುದ್ದೆಯಲ್ಲಿದ್ದರು ಇನ್ಶೂರೆನ್ಸ್ ಕಂಪನಿಯಲ್ಲಿ. ಆ ದೊಡ್ಡ ಕಂಪನಿ ಇದ್ದಾಗಲೂ ಕೂಡ ಬಹುಶಃ ಏನೋ ಅನಾವಶ್ಯ ಯಾವುದೋ ಒಂದು ಕಾರಣ ಬಂದು ಆ ಕಂಪನಿಯಲ್ಲಿ ಬಿಡಬೇಕಾಗಿರ್ತಕ್ಕಂಥ ಅನಿವಾರ್ಯ ಪ್ರಸಂಗ ಬಂದಾಗ ಅವರು ವೀಕ್ಷಕ ವರದಿಗೆ ಮಾಡಿದ್ರು. ಬಹಳ ಉತ್ತಮವಾಗಿ ವೀಕ್ಷಕ ವರದಿಯನ್ನು ಮಾಡ್ತಾ ಇರ್ತಕ್ಕಂಥಲ್ಲಿ ಅವರು ಕೂಡ ಒಬ್ಬರು. ಅದಾದ ಮೇಲೆ ನಮ್ಮ ಹಿಂದೂ ಪೇಪರ್ ಅಂತ ಹೇಳ್ತಾ ಇರ್ತಕ್ಕಂಥ ಇಂಗ್ಲಿಷ್ ಪೇಪರ್ ಇದೆಯಲ್ಲ, ಆ ಪೇಪರಿಗೆ ಒಬ್ಬ ಒಬ್ಬ ಸೀನಿಯರ್ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನನ್ನ ಒಬ್ಬ ಗೆಳೆಯ ಶ್ರೀಮಾನ್ ಜೀವನ್ ಚಿನ್ನಪ್ಪನವರು.
ಕೊಡಗಿನ ಕ್ರೀಡಾಪಟುಗಳ ಜೀವನ ಚರಿತ್ರೆ ಪುಸ್ತಕದ ಬರಹಗಾರ ಚೆಪ್ಪುಡೀರ ಕಾರ್ಯಪ್ಪ ಮಾತನಾಡಿ, ಹಾಕಿ ಕ್ರೀಡೆಯ ಸ್ಫೂರ್ತಿ ಕೊಡಗಿನ ಮಕ್ಕಳ ರಕ್ತದಲ್ಲಿ ಶೇಕಡ ಎಪ್ಪತ್ತರಷ್ಟಿದೆ. ಉಳಿದ ಶೇಕಡ ಮೂವತ್ತರಷ್ಟು ಪ್ರೋತ್ಸಾಹ ಪೋಷಕರಿಂದ ಸಿಗಬೇಕಾಗಿದೆ ಎಂದರು.
ವೀಕ್ಷಕ ವಿವರಣೆಯಲ್ಲಿ ಅವರ ಬಗ್ಗೆ ಹೇಳ್ತಾ ಬಂದೆ, ಮಾತಾಡ್ತಾ ಬಂದೆ. ಕೆಲ ದಿನ ಆದ್ಮೇಲೆ ಅವರಿಗೆ ಆ ತಂದೆ ತಾಯಿಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಅವ್ರ ಮಗನ ಹೆಸರು ಹೇಳುವಾಗ ಆ ತಾಯಿಗೆ ಆಗ್ಲಿ ತಂದೆಗಾಗ್ಲಿ ಆಳ ಆದಷ್ಟು ಸಂತೋಷವಾಯಿತು. ಅವತ್ತು ನಾನು ತೀರ್ಮಾನ ಮಾಡಿದೆ, ಇಷ್ಟೊಂದು ತಂದೆ ತಾಯಿಗೆ ಮಕ್ಕಳ ಮೇಲೆ ಅಭಿಮಾನ ಇದೆ, ಅವರ ಹೆಸರನ್ನು ಧ್ವನಿವರ್ಧಕದಲ್ಲಿ ಹೇಳಿದಾಗ ಎಷ್ಟು ಖುಷಿ ಪಡೋರು, ಲೇಖನದಲ್ಲಿ ಬರೆದರೆ ಹೇಗಿರ್ಬೋದು ಹೇಳೋ ಒಂದು ನನ್ನನ್ನು ಕಾಡ್ತಾನೆ ಇತ್ತು. ಸೊ ಅವತ್ತಿನ ಆ ಹುಡುಗ, ಆ ಬಾಲ ಅವತ್ತು ಲೆಸ್ಲಿ ವಾಲ್ಟರ್ ಕ್ಲಾಡಿಯಸ್ ಕೊಡಿ ಮುಖ್ಯ ಅತಿಥಿಗಳಾಗಿದ್ದರು ಟೂ ತೌಸಂಡ್ ಸಿಕ್ಸ್ ಕಳ್ಳಿಚಂಡ ಹಾಕಿ ಹಬ್ಬದಲ್ಲಿ. ಅಂದು ಆ ಹೆಸರನ್ನು ಹೇಳಿದೆ, ಅವರೇ ಆಲೆಮಾಡ ಚೀಯಣ್ಣ, ಭಾರತ ದೇಶ ಆಡಿದ ಅದ್ಭುತ ಆಟಗಾರ. ಹೇಗೆ ಅದ್ಭುತ ಆಟಗಾರನ ನಾವು ಧ್ವನಿವರ್ಧಕದ ಮೂಲಕ ಹೇಳ್ತಾ ಬಂದಾಗ ಅವನಿಗೆ ಅರು ಹೇಗೆ ಬಂತು ಅಂತ ಗೊತ್ತಿಲ್ಲ. ಅವನು ಆಲೆಮಾಡ ಚೀಯಣ್ಣ ಭಾರತ ದೇಶ ಆಡ್ದ. ಅವರ ತಂದೆ ಇವತ್ತು ಕೂಡ ಎಲ್ಲಿ ನನ್ನ ಕಂಡ್ರು ಕೈ ಹಿಡಿದು ಮಾತಾಡ್ತಾರೆ, ನಿಮ್ಮ ಮಾತುಗಳಿಂದ ನನ್ನ ಮಗನ ಭವಿಷ್ಯ ಉತ್ತಮವಾಯಿತು ಅಂತ ಹೇಳಿ. ಇದಿಷ್ಟೇ ಸಾಕು, ತಂದೆ ತಾಯಿಗಳು ಎಷ್ಟು ಮುಂದಕ್ಕೆ ಬರ್ತದೆ ಅಂತ ಹೇಳುವಂಥದ್ದು.
ಶಕ್ತಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕ ಜಿ ರಾಜೇಂದ್ರ ಮಾತನಾಡಿ, ಅನೇಕ ಸಂಶೋಧಕರು ಗ್ರಂಥಗಳನ್ನು ಉಲ್ಲೇಖ ಮಾಡಿಯೇ ಸಂಶೋಧನೆಗಳನ್ನು ಮಾಡಿದ್ದಾರೆ. ದಾಖಲೀಕರಣದಿಂದ ಮಾತ್ರ ಸಾಧಕರ ಸಾಧನೆ ನೆನಪಿನಲ್ಲಿ ಉಳಿಯಲು ಸಾಧ್ಯವೆಂದರು. ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಕೆ ಬೋಪಣ್ಣ, ಕ್ರೀಡಾಪಟು ಬಾಳೆಯಡ ಕಾಳಪ್ಪ, ಲೆಫ್ಟಿನೆಂಟ್ ಕರ್ನಲ್ ಬಾಳೆಯಡ ಸುಬ್ರಮಣಿ, ಹಿರಿಯ ಕ್ರೀಡಾಪಟು ಪೈಕೇರ ಕಾಳಯ್ಯ ಮತ್ತಿತರರು ಉಪಸ್ಥಿತರಿದ್ದರು.